ವಿಶ್ವ ಗುಬ್ಬಚ್ಚಿ ದಿನಾಚರಣೆ ಶುಭಾಶಯಗಳು. ಈಗ ಅಣ್ಣವರೆಲ್ಲ ಮಾತಾಡಿದ್ದಾರೆ. ನಾವು ಚಿಕ್ಕಂದಲ್ಲಿದ್ದಾಗ ನಮ್ಮಜ್ಜಿ ಅಕ್ಕಿಲಿ ಭತ್ತ ಮತ್ತು ಹುಲ್ಬೀಜ ಆರಿಸ್ತಾ ಇದ್ಲು. ಅದನ್ನು ಆರಿಸುವಾಗ ಗುಬ್ಬಚ್ಚಿಗಳು ಅದಕ್ಕೆ ಹೇಗೆ ಗೊತ್ತಾಗೋದೋ ಗೊತ್ತಿಲ್ಲ, ಅಲ್ಲಿ ಬಂದು ಅಜ್ಜಿ ಬಿಸಾಕ್ತಕ್ಕಂಥ ಭತ್ತವನ್ನು ಮತ್ತು ಹುಲ್ಬೀಜವನ್ನು ತಿನ್ನಕ್ಕೆ ಬರೋದು. ಜೊತೆಗೆ ಹಿಂದಿನ ಕಾಲದಲ್ಲಿ ಹಿಟ್ಟು, ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಬಿಡ್ತಾಯಿದ್ರು. ಅಂದರೆ ಹಿಟ್ಟಂದರೆ ಪೂರ್ತಿ ಹಿಟ್ಟಲ್ಲ, ರವೆ ಥರ ಇರೋದು. ಏನಕ್ಕೆ ಬಿಡ್ತಾಯಿದ್ರು ಅಂದರೆ ಹಿಂದಿನ ಕಾಲದವ್ರು ಭಾಳ ಬುದ್ಧಿವಂತರು. ಆ ರಂಗೋಲಿ ವೇಸ್ಟ್ ಆಗ್ತಿರ್ಲಿಲ್ಲ, ಅದನ್ನು ಇರುವೆಗಳು ಮತ್ತು ಗುಬ್ಬಚ್ಚಿಗಳು ಬಂದು ತಿಂತಾಯಿತ್ತು. ಮಾನವ ಅನಾಗರಿಕನಾಗಿದ್ದಾಗ ಪ್ರಾಣಿ ಪಕ್ಷಿಗಳ ಜೊತೆನೇ ವಾಸ ಮಾಡ್ತಿದ್ದ. ನಾಗರಿಕತೆ ಬೆಳೀತಾ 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 ಪ್ರಾಣಿ ಪಕ್ಷಿಗಳ ಸಂಕುಲವನ್ನು ಹಾಳು ಮಾಡ್ತಾ ತಾನೊಬ್ಬನೇ ಅಟ್ಟಹಾಸದಿಂದ ಮೆರೀತಾ ಇದ್ದಾನೆ. ಒಂದಲ್ಲ ಒಂದು ದಿನ ಅವನು ತೋಡಿರೋ ಬಾವಿಗೆ ಅವನೇ ಬೀಳೋದ್ರಲ್ಲಿ ಸಂಶಯ ಇಲ್ಲ. ಪ್ರಾಣಿ ಪಕ್ಷಿ ಪರಿಸರ ಇದ್ರೇ ನಾವು ಬದುಕಕ್ಕೆ ಸಾಧ್ಯ, ಅದೆಲ್ಲ ಇಲ್ಲ ನಾವು ಬದುಕಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇವತ್ತಿನ ದಿನ KMPK Charitable Trust Vikram Iyengar ಅವರು ಅವರ ಸ್ನೇಹಿತರು ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ. ಇನ್ನೂ ಅವ್ರು ಒಳ್ಳೆ ಕೆಲಸ ಮಾಡೋಕ್ಕೆ ಹೆಚ್ಚಿನ ರೀತಿ ಜನರಿಂದ ಪ್ರೋತ್ಸಾಹ ಸಿಗಲಿ ಅಂತ ಹೇಳ್ತಾ, ಪ್ರಾಣಿ ಪಕ್ಷಿಗಳ ಸಂಕುಲ ಉಳಿಯೋದೇ ನಮ್ಮೆಲ್ಲರ ಒಂದು ಹೊಣೆ ಅಂತ ಹೇಳ್ತಾ, ಇದಕ್ಕೆಲ್ಲ ನಾವೆಲ್ಲ ಹೋರಾಡೋಣ ಅಂತ ಹೇಳ್ತಾ, ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ KMPK ಟ್ರಸ್ಟ್ಗೆ ಧನ್ಯವಾದ ಅರ್ಪಿಸ್ತೀನಿ. ನಮಸ್ಕಾರಗಳು.
ಎಲ್ರಿಗೂ ನಮಸ್ಕಾರ. KMPK Charitable Trust ಅವರು ಇವತ್ತು ಗುಬ್ಬಚ್ಚಿ ದಿನಾಚರಣೆ ಅಂತ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ನನಗೆ ನಿಜವಾಗ್ಲೂ ದೇವರಾಣೆ ಈ ಗುಬ್ಬಚ್ಚಿ ದಿನಾಚರಣೆ ಅಂತ ಒಂದು ಇದೆ ಅಂತಲೂ ಸಹ ನನಗೆ ಇವತ್ತವರೆಗೂ ಬುದ್ಧಿ ಬಂದಾಗಿಂದ ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಯಿತು. ಬಟ್ ನನಗೆ ಏನು ಅಂದರೆ ಪ್ರಾಣಿ ಪಕ್ಷಿಗಳ ಮೇಲೆ ಭಾರಿ ಒಲವಿರೋದ್ರಿಂದ ನಾನು ಏನು ಹೇಳ್ತೀನಿ ಅಂದರೆ ನಿಮ್ಗಳಿಗೆ ನೋಡಿ, ಇವತ್ತು ಗುಬ್ಬಿ ಆಚರಣೆ ಅದಕ್ಕೋಸ್ಕರ ಒಂದಷ್ಟು ನವಧಾನ್ಯ ಹಾಕೋದು ಅಥವಾ ನೀರಿಡೋದು ತಪ್ಪು. ಮನುಷ್ಯ ಪ್ರತಿನಿತ್ಯ ನಾವಿರೋದೇ ಅವ್ರ ಜಾಗದಲ್ಲಿ, ಪ್ರಾಣಿ ಪಕ್ಷಿಗಳ ಜಾಗದಲ್ಲಿ ನಾವಿರೋದು. ಅವ್ರ ಜಾಗನ ಕಿತ್ಕೊಂಡು ಇವತ್ತು ನಾವು ಆ ಪ್ರಾಣಿ ಪಕ್ಷಿಗಳಿಗೆ ಭಾರಿ ಹಿಂಸೆ ಕೊಡ್ತಾ ಇದ್ದೀವಿ. ಈಗ ನನಗೆ ಬುದ್ಧಿ ಬಂದಂಗೆ ನಾನು ನೋಡ್ದಂಗೆ ನಮ್ಮನೇಲಿ ನಮ್ಮ ತಾಯಿ ಬೆಳಗ್ಗೆ ಕಾಗೆಗಳಿಗೆ ಚಪಾತಿ ಹಾಕ್ತಾರೆ, ತಾರಸಿ ಮೇಲೆ ಹೋಗಿ ಚಪಾತಿ ಹಾಕ್ತಾರೆ. ಆಮೇಲೆ ಈಗ ನಾವೇನು ಹೇಳ್ತೀವಿ, ಗ್ರೀನ್ ವೇಸ್ಟ್ ಅಂತ ಏನು ಹೇಳ್ತೀವಿ ಅಂದರೆ ತರಕಾರಿಗಳು ನಾವು ಏನು ಬಳಸ್ತೀವಿ ದಿವಸ ಅದನ್ನೆಲ್ಲ ತೆಗೆದು ಹಸುಗಳು ಕೊಡ್ತಾರೆ. ಆಮೇಲೆ ಮನೆ ಮುಂದೆ, ಅದಕ್ಕಿಂತ ಹೆಚ್ಚಾಗಿ ಮನೆ ಮುಂದೆ ಒಂದು ತೊಟ್ಟಿನೇ ಕಟ್ಟಿದ್ದಾರೆ. ಅಂದರೆ ನಾಯಿಗಳಿಗಾಗಲಿ ಹಸುಗಳಿಗಾಗಲಿ ಅಥವಾ ಪಕ್ಷಿಗಳಿಗಾಗಲಿ ಬಂದು ನೀರು ಕುಡಿಲಿ ಅಂತ. ಇದೇ ಥರ ನಾವುಗಳೆಲ್ಲ ಮನೆ ಮುಂದೆನೇ, ನಮ್ಮ ಮನೆಗಳ ಮುಂದೆನೇ ಒಂದು ಸಣ್ಣ ಪಾತ್ರೆಯಲ್ಲಿ ನೀರು ಅಥವಾ ನಾವು ಬಳಸೋ ಅಂಥ ದಿನನಿತ್ಯ ಬಳಸೋವಂಥ ಹಣ್ಣು ಹಂಪ್ಲುಗಳಲ್ಲಿ ಸಿಪ್ಪೆ ಬರುತ್ತೆ, ಆ ವೇಸ್ಟ್ ನಾವು ಏನು ತೆಗೆದು ನಾವು ಕಸಕ್ಕೆ ಹಾಕ್ತಿದ್ವಿ, ಅದನ್ನು ಇಟ್ಟರೆ, ಒಂದು ತಟ್ಟೆಲಿ ಇಟ್ಟರೆ ಹಸುಗಳು ತಿನ್ಕೊಂಡು ಹೋಗ್ತವೆ. ಆ ಪ್ರಾಣಿಗಳು ಬರೀ ಸಮ್ಮರಲ್ಲೇ ಮಾಡಬೇಕು ಅಂತ ಏನಿಲ್ಲ, ಪ್ರತಿನಿತ್ಯ ಮಾಡಿದ್ರು. ಈಗ ಯಾರೋ ಒಬ್ಬ ಸ್ವಾಮೀಜಿ ಹೇಳ್ತಾರೆ, ಹೋಗಿ ನಿಮಗೆ ಈ ದೋಷ ಇದೆ, ಹೋಗ್ಬಿಟ್ಟು ಹಸುಗೆ ಬಾಳೆಹಣ್ಣು ತಿನ್ನಿಸಿ ಅಂತಾರೆ. ಅದನ್ನು ಕೇಳ್ಬಿಟ್ಟು ದಿನ ಹೋಗ್ಬಿಟ್ಟು ಹಸು ಹುಡ್ಕೊಂಡು ಹೋಗ್ತಾರೆ. ಯಾವುದೋ ಒಂದು ಸಂಕ್ರಾಂತಿ ಹಬ್ಬ ಬಂತು, ಹಸು ಹುಡ್ಕೊಂಡು ಹೋಗ್ತಾರೆ. ಯಾವ ಸಗಣಿ ಬೇಕು ಮನೆ ಮುಂದೆ, ಹಬ್ಬ ಬಂತು ಸಗಣಿ ಬೇಕು, ಆವಾಗ ಹಸುನ ಹುಡ್ಕೊಂಡು ಹೋಗ್ತಾರೆ. ಅದೇ ನೀವು ದಿವಸ ಒಂದು ಹಸುಗೆ ಒಂದು ಬಾಳೆಹಣ್ಣು, ಒಂದು ಏನೋ ಒಂದು ಹಣ್ಣು, ಒಂದು ನಮ್ಮಮ್ಮ ದಿವಸ ಒಂದು ಬಾಳೆಹಣ್ಣು ಕೊಡ್ತಾರೆ, ಇಲ್ಲ ಅಂದರೆ ಒಂದು ಬೆಲ್ಲ ಕೊಡ್ತಾರೆ. ಹಸು ದಿವಸ ನಮ್ಮ ಮನೆ ಮುಂದೆ ಬಂದು ಕಾಯ್ತಾ ನಿಂತಿರುತ್ತೆ, ಕರಿತದೆ ನಮ್ಮ ತಾಯಿನ, ಅಮ್ಮ ಅಮ್ಮ ಅಂತ ಕರಿತದೆ. ನಾವು ಅದರಿಂದ ನಾವು ಎಷ್ಟು ಪ್ರಯೋಜನ ಪಡ್ಕೊತೀವಿ, ಅದರಿಂದ ಗೋಬರ್ ಗ್ಯಾಸ್ ಮಾಡ್ಕೊತೀವಿ, ಅದರಿಂದ ಎಷ್ಟು ಬಳಸ್ಕೊತೀವಿ ನಾವು ಪ್ರಾಣಿ ಪಕ್ಷಿಗಳಿಂದ. ಅವಿಂದ ನಮಗೆ ಎಂತೆಂಥ ಕೆಟ್ಟ, ಈಗ ನಾವು ಗಿಡ ಮರಗಳನ್ನ ಕಟ್ಕೊಂಬಂದ್ವಿ, ಪ್ರಾಣಿ ಪಕ್ಷಿಗಳನ್ನ ಏನೋ ದಬ್ಬಾಳಿಕೆ ಮಾಡಿಕೊಂಡು ಬಂದ್ವಿ. ಮನುಷ್ಯನ ಜೀವನ ಏನು ಅಂದರೆ ಸ್ವಾರ್ಥ ಜೀವನ ಆಗ್ಬಿಡ್ತು ಹೊರತು ಇನ್ನೇನು ಆಗಲಿಲ್ಲ. ಮನುಷ್ಯನ ಜೀವನ ತಾನಿರ್ಬೇಕು, ತಾನಿರ್ಬೇಕು, ತಾನಿರ್ಬೇಕು. ಇಲ್ಲ ಸರ್, ಇದು ತಪ್ಪು ಕಲ್ಪನೆ. ಮನುಷ್ಯನಿಗೆ ಬೇಕಾಗಿರೋದು ನಮ್ಮ ಪ್ರಕೃತಿ. ಪ್ರಕೃತಿಯಲ್ಲಿ ಏನು ಪ್ರಾಣಿ ಪಕ್ಷಿಗಳು ಅವು ಎಷ್ಟು ಇಂಪಾರ್ಟೆಂಟು. ಈಗ ಒಂದು ಪಕ್ಷಿ ಕೆಲವು ಹುಳುಗಳನ್ನ ತಿಂತವೆ. ಆ ಹುಳುಗಳು ತಿನ್ನೋದ್ರಿಂದ ನಮಗೆ ನಾವು ಬೆಳೆ ಏನು ಬೆಳಿತೀವಿ ಅದು ತುಂಬ ಚೆನ್ನಾಗಿ ಬೆಳೀತದೆ. ಈಗ ನಾವು ಅದಕ್ಕೆ ಆರ್ಟಿಫಿಷಿಯಲ್ ಆಗಿ ಪೆಸ್ಟಿಸೈಡ್ಸ್ ಏನೇನೋ ಹಾಕ್ತೀವಿ, ಆದರೆ ಅದನ್ನು ನಾವು ತಿಂದು ನಮ್ಮ ದೇಹನ ನಾವೇ ಕಲ್ಮಶ ಮಾಡ್ಕೊತಾ ಇದ್ದೀವಿ. ಸೊ ಇದನ್ನು ನಾವು ಒಂದೇ ದಿವಸಕ್ಕೆ ಸೀಮಿತವಾಗಿ ಇಟ್ಕೊಳ್ಳದೆ ಇದನ್ನು ನಾವು ಪ್ರತಿನಿತ್ಯ ನಮ್ಮ ಮನೆಯಲ್ಲೇ, ಈಗ ನಮ್ಮ ಮನೇಲಿ ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ನಿಮ್ಮ ಮನೇಲಿ ನೀವು ಸ್ಟಾರ್ಟ್ ಮಾಡಿದ್ರೆ, ಈಗ ಎಲ್ಲರ ಮನೇಲಿ ಅವ್ರವ್ರ ಮನೆಯಲ್ಲೇ ಮಾಡಿದ್ರೆ ಈ ಥರ ನಾವು ರೋಡಲ್ಲಿ ನಿಂತ್ಕೊಂಡು ಒಂದು ಕಾರ್ಯಕ್ರಮ ಮಾಡೋ ಅವಶ್ಯಕತೆಯೇ ಇರಲ್ಲ. ಇದು ನಮ್ಮ ಮನೇಲಿ ನಾವು ಸ್ಟಾರ್ಟ್ ಮಾಡಿದ್ರೆ ಇಡೀ ಒಬ್ರು ನೋಡಿ ಇನ್ನೊಬ್ರು ಕಲಿತಾರೆ, ಇನ್ನೊಬ್ರು ನೋಡಿ ಇನ್ನೊಬ್ರು ಕಲಿತಾರೆ. ಹಾಗೆ ಇಡೀ ಒಂದು ಏರಿಯಾನೇ ಕಲಿತದೆ. ಏರಿಯಾ ಕಲಿತ್ರೆ ಇಡೀ ಆ ಪೂರ್ತಿ ಆ ಕಾನ್ಸ್ಟಿಟ್ಯೂಷನ್ ಕಲಿತದೆ. ಹಾಗೆ ಒಂದು ಪೂರ್ತಿ ದೇಶನೇ ಅದನ್ನು ಅಭ್ಯಾಸ ಮಾಡುತ್ತೆ. ಇದು ನಾವು ಈಗಿನ ಪೀಳಿಗೆಗೆ, ಈಗಿನ ಮಕ್ಕಳಿಗೆ, ಈಗಿನ ಜನ್ರೇಷನ್ ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಈಗಿನ ಜನ್ರೇಷನ್ ಮಕ್ಕಳಿಗೆ ನಾವೇನು ಹೇಳ್ಕೊಡ್ತಾ ಇದ್ದೀವಿ? ಮೊಬೈಲ್ ಹೇಳ್ಕೊಡ್ತಾ ಇದ್ದೀವಿ, ಟೆಕ್ನಿಕಲಿ ಇಂಟರ್ನೆಟ್ ಏನು ಅದನ್ನು ಹೇಳ್ಕೊಡ್ತಾ ಇದ್ದೀವಿ ಹೊರತು ಪ್ರಾಣಿ ಪಕ್ಷಿಗಳ ಬಗ್ಗೆ ಅದರ ಉಪಯೋಗಗಳ ಬಗ್ಗೆ ನಾವು ಯಾವತ್ತೂ ಏನು ಮಾತಾಡಿಲ್ಲ, ಮಾತಾಡ್ತಾನೂ ಇಲ್ಲ. ಉಸಿರು ನಮಗೆ, ನಾವು ಇವತ್ತು ಗಾಳಿ, ಇವತ್ತು ನಾವು ಏನು ಆಕ್ಸಿಜನ್ ತಗೊತಾ ಇದ್ದೀವಿ, ಎಲ್ಲಿಂದ ಬರ್ತಾ ಇದೆ? ಮರಗಿಡಗಳು. ಆ ಮರಗಿಡಗಳು ಬೆಳಿಬೇಕು ಅಂದರೆ ಏನು ಕಾರಣ? ಅದಕ್ಕೆ ನಮಗೆ ಪ್ರಾಣಿ ಪಕ್ಷಿಗಳ ಬೇಕು. ನಮ್ಗೆ ಅವೆಲ್ಲ ಇದ್ರೇ ಈ ಮರ ಗಿಡಗಳು ಆವಾಗ ಕರೆಕ್ಟಾಗಿ ಒಂದು ಏನು ಮಳೆ ಬೆಳೆ ಎಲ್ಲ ಕರೆಕ್ಟಾಗಿ ಆಗುತ್ತೆ. ನೋಡಿ, ಈಗಾಗಲೇ 40 ಡಿಗ್ರಿಗೆ ಬಂದಿದೆ Mysuru. ಇನ್ನು ಮೇ ಜೂನಲ್ಲಿ ಇನ್ನೆಲ್ಲಿ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಇಂಥ ಪರಿಸ್ಥಿತಿಲಿ ನಾವು ಇನ್ನೂ ಹದಗೆಡ್ತಾ ಹೋಗ್ತಾ ಇದ್ದೇವೆ ಪ್ರಪಂಚ. ಸೊ ಇವತ್ತು ಒಂದು ದಿವಸ ಮಾತ್ರ ಗುಬ್ಬಚ್ಚಿ ದಿನಾಚರಣೆ ಮಾಡೋಣ, ಕಾಗೆ ದಿನಾಚರಣೆ ಮಾಡೋಣ, ಅಳಿಲು ದಿನಾಚರಣೆ ಮಾಡೋಣ. ದಿನಾಚರಣೆ ಮಾಡೋದಲ್ಲ ಹೆಚ್ಚು ನಮ್ಮ ಅಲ್ಲವಾ ಸರ್? ನೀವೇ ಹೇಳಿ ಸರ್. ಕರೆಕ್ಟ್ ಸರ್, ನೀವು ಕೇಳ್ತಾ ಇದ್ದೀರಲ್ವಾ, ಗುಬ್ಬಚ್ಚಿಗಳು ಎಲ್ಲೋಯ್ತು ಸರ್? ನೀವು ನಾನು ನೋಡಿದ್ದೀನಿ ಸರ್, ನಾನು ಚಿಕ್ಕ ವಯಸ್ಸಿಂದ ಗುಬ್ಬಚ್ಚಿಗಳು ನೋಡಿದ್ದೀನಿ ಸರ್. ಇದೆ, ಆದರೆ ಎಲ್ಲಿದೆ? ನೀವು ಕಾಡುಗಳಿಗೆ ಹೋಗಬೇಕು, ಎಲ್ಲೋ ಎಲ್ಲಿ ಎಲ್ಲಿ ಮೊಬೈಲ್ ಬಳಕೆ ಕಮ್ಮಿ ಇದೆ, ಎಲ್ಲಿ ಟವರ್ಗಳಿಲ್ಲ, ಮೊಬೈಲ್ ಟವರ್ಗಳಿಲ್ಲ, ಅಲ್ಲಿ ನಿಮಗೆ ಗುಬ್ಬಚ್ಚಿಗಳು. ಈಗಿನ ಜನ್ರೇಷನ್ಗೆ ಗುಬ್ಬಚ್ಚಿಗಳನ್ನ ಪುಸ್ತಕದಲ್ಲಿ ನಾವು ತೋರಿಸ್ಬೇಕಷ್ಟೇ ಹೊರತು ನಾವು ಗುಬ್ಬಚ್ಚಿ ಹೆಂಗಿದೆ ಅಂತ ಸಹ ಮಕ್ಕಳಿಗೆ ಗೊತ್ತಿಲ್ಲ. ತುಂಬ ಪಕ್ಷಿಗಳು ಹಂಗೆ. ಈಗ ಪಾರಿವಾಳಗಳನ್ನ ತುಂಬ ಜನ ಅದಕ್ಕೆ ಕರೆಕ್ಟಾಗಿ ಪೋಷಣೆ ಮಾಡ್ತಾ ಇಲ್ಲ. ಆದರೆ ಸ್ಟ್ರೋಕ್ ಆದವರು ಅದ್ರ ರಕ್ತ ಬೇಕು, ಅದ್ರ ರಕ್ತದಿಂದ ಮಸಾಜ್ ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಒಂದು ಆಲೋಚನೆ ಮಾಡ್ತಿದ್ದಾರೆ. ಅದರಿಂದ ಅದ್ರ ಬಳಕೆ ಬೇಕು, ಅದರದ್ದು ಉಪಯೋಗ ಬೇಕು. ಆದರೆ ಅದಕ್ಕೆ ನಾವು ಕೊಡಬೇಕಾಗಿದ್ದು ಏನು ನಾವು ಕೊಡ್ತಾ ಇಲ್ಲ ಸರ್. ಯಾವತ್ತೂ ಅಷ್ಟೇ, ಮನುಷ್ಯನಿಗೆ ಹೆಂಗೆ ಪ್ರೀತಿ ಬೇಕು, ಪ್ರಾಣಿ ಪಕ್ಷಿಗಳಿಗೂ ಅದೇ ಪ್ರೀತಿ ಬೇಕು ಸರ್. ಅದೇ ಪ್ರೀತಿ, ಅದೇ ಒಂದು. ಅದೇನು ನಮ್ಮ ಹತ್ರ ಬಂದ್ಬಿಟ್ಟು ನನಗೆ ಮೃಷ್ಟಾನ್ನ ಭೋಜನ ಹಾಕು ಅಂತ ಕೇಳಲ್ಲ. ಸಣ್ಣ ಒಂಚೂರು ನೀರು ನಮ್ಮ ಕೈಲಾಗಿದ್ದು ಒಂದಿಷ್ಟು ಏನಾಗುತ್ತೋ ಒಂದಿಷ್ಟು ಕೊಟ್ಟರೆ ಸಾಕು. ಎಲ್ಲೆಲ್ಲೋ ವೇಸ್ಟ್ ಮಾಡ್ತೀವಿ. ಒಂದು 10 ರೂಪಾಯಿ ಬಿಸ್ಕೆಟ್ ಪ್ಯಾಕ್ ಕಾರಲ್ಲಿ ಇಟ್ಕೊಂಡ್ರೆ ಹೋಗೋ ರೋಡಲ್ಲಿ ಹೋಗ್ತಾನೆ ನಾಯಿಗಳು, ಬೀದಿ ನಾಯಿಗಳಿಗೆ 4 ಬಿಸ್ಕೆಟ್ ಹಾಕಿದ್ರು ತುಂಬ ಸಂತೋಷ ಸರ್. ಅದೇ ಯಾವುದೋ ಸ್ವಾಮಿ ಹೇಳ್ತಾನೆ, ಹಿಂಗೆ ಹೋಗಿ ಇದು ಮಾಡಿ ಅಂತ, ಹೋಗಿ ಹಸುನ ಹುಡ್ಕೊಂಡೋಗಿ ಹಣ್ಣು ತಿನ್ಸೋದಂತೆ, ಅದಕ್ಕೆ ಅಕ್ಕಿ ತಿನ್ಸೋದಂತೆ, ಬೆಲ್ಲ ತಿನ್ಸೋದಂತೆ ಸರ್. ಅದು ಮಾಡೋ ಬದಲು ದಿವಸ ಮಾಡಿ ಸರ್, ನಿಮ್ಗೆ ಪುಣ್ಯ ಬರುತ್ತೆ. ಇಷ್ಟೇ ಸರ್, ನನ್ನ ಕರ್ಸಿದ್ದಕ್ಕೆ ತುಂಬ thanks. Thank you very much. ಧನ್ಯವಾದಗಳು.
KMPK Charitable Trustನ ನಮ್ಮ ವಿಕ್ರಮ್ ಅಯ್ಯಂಗಾರ್ ರವರ ಅಧ್ಯಕ್ಷತೆಯಲ್ಲಿ ಗುಬ್ಬಚ್ಚಿ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಭಾಳಷ್ಟು ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಯಾಕೆ ಅಂತಂದರೆ ನಾವು ಸಾಮಾನ್ಯವಾಗಿ ಮನುಷ್ಯರು ಮಾತ್ರ ಈ ಪ್ರಪಂಚದಲ್ಲಿ ಬದುಕಲಿಕ್ಕೆ ಅರ್ಹರು, ಮಿಕ್ಕದವರೆಲ್ಲವೇ ಸಬಾರ್ಡಿನೇಟ್ ಲಿವಿಂಗ್ಸ್ ಅಂತಂದರೆ ನಮ್ಮ ಕೆಳಗಡೆ ಇರತಕ್ಕಂಥ ಪ್ರಾಣಿಗಳಾಗ್ಬೋದು, ಪಕ್ಷಿಗಳಾಗ್ಬೋದು, ನಮ್ಮ ಕೆಳಗಡೆ ಬದುಕಬೇಕು ಅನ್ನತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ಭಾಳಷ್ಟು ಜನರಲ್ಲಿ ಕಾಣುತ್ತೆ. ಪಕ್ಷಿಗಳಾಗ್ಬೋದು, ಪ್ರಾಣಿಗಳಾಗ್ಬೋದು, ಈ ಪ್ರಪಂಚಕ್ಕೆ ಸಮಾನ ಹಕ್ಕುದಾರರು. ನಮಗಿಂತ ಭಾಳಷ್ಟು ಸಹಸ್ರಾರು ಸಾವಿರಾರು ವರ್ಷಗಳ ಹಿಂದೆ ಈ ಪ್ರಪಂಚಕ್ಕೆ ಬಂದಿದ್ದು ಫಸ್ಟು ಪಕ್ಷಿ ಪ್ರಾಣಿಗಳು, ತದನಂತರ ನಾವು ಮನುಷ್ಯ ಅನ್ನತಕ್ಕಂಥದ್ದು ಜನ್ಮ ತಾಳಿರ್ತಕ್ಕಂಥದ್ದು. ಹಾಗಾಗಿ ಪಕ್ಷಿ ಪ್ರಾಣಿಗಳಿಗೂ ಕೂಡ ಸಮಾನವಾಗಿ ಬಾಳ್ತಕ್ಕಂಥ ಒಂದು ಹಕ್ಕಿದೆ. ಅದರ ಒಂದು ಕೆರೆಗಳಾಗ್ಬೋದು, ಕಟ್ಟೆಗಳಾಗ್ಬೋದು, ಇವತ್ತು ನಾವು ಲೇಔಟ್ಗಳು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಅದಕ್ಕೂ ಕೂಡ ಇವತ್ತು ನಾವು ಸಿರಿಧಾನ್ಯಗಳಾಗ್ಬೋದು, ನೀರಾಗ್ಬೋದು ವ್ಯವಸ್ಥೆ ಮಾಡೋದ್ರಿಂದ ಪಕ್ಷಿ ಪ್ರಾಣಿಗಳು ಕೂಡ ನಮ್ಮ ನಡುವೆ ಬಾಳಲಿಕ್ಕೆ ಒಂದು ಅವಕಾಶ ಕೊಡತಕ್ಕಂಥ ಒಂದು ಸಾಧ್ಯತೆ ಆಗತ್ತೆ ಅಂತ ಅರಿತು ಈ ಒಂದು ಬೇಸಿಗೆಯ ಬಿಸಿಲಿನಲ್ಲಿ ನಮ್ಮ KMPK Charitable Trustನವರು ಎಲ್ಲರನ್ನೂ ಒಗ್ಗೂಡಿಸಿ ಇವತ್ತು ನಗರದಲ್ಲಿ ಇರತಕ್ಕಂಥ ಹಕ್ಕಿಗಳಿಗೆ ಮತ್ತು ಸಣ್ಣ ಪುಟ್ಟ ಅಳಿಲಾಗ್ಬೋದು ಅಥವಾ ಈ ರೀತಿ ಸಣ್ಣ ಸಣ್ಣ ಪ್ರಾಣಿಗಳಿಗೂ ಕೂಡ ನೀರಿನಿಂದ ದಾಹ ತೀರ್ಲಿಕ್ಕೋಸ್ಕರ ಮತ್ತು ಹೊಟ್ಟೆ ತುಂಬಲಿಕ್ಕೋಸ್ಕರ ಈ ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇದು ಒಂದು ಪರಿಸರ ಪ್ರಜ್ಞಾ ಕಾರ್ಯಕ್ರಮ ಅಂತ ಹೇಳ್ತಾ ಪ್ರತಿಯೊಬ್ಬರೂ ಕೂಡ KMPK Charitable Trustನ ಕರೆಯಂತೆ ಅವರ ಮನೆ ಮೇಲೆ ಒಂದಷ್ಟು ಸಿರಿಧಾನ್ಯಗಳನ್ನ ಮತ್ತು ನೀರಿನ ವ್ಯವಸ್ಥೆ ಮಾಡಿದ್ರೆ ಎಲ್ಲ ಸಕಲ ಒಂದು ಜೀವ ಸಂಕುಲಕ್ಕೂ ಅನುಕೂಲ ಆಗುತ್ತೆ ಅಂತ ನಾನು ಕೂಡ ಭಾವಿಸ್ತಾ ಇದ್ದೀನಿ.